ವಿಜಯಪುರ, ಇಂದು ವೃಕ್ಷಥಾನ್ ಹೆರಿಟೇಜ್ ರನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಒಳ್ಳೆ ಕಾರ್ಯಕ್ರಮವಾಗಿದ್ದು, ಇದು ಕ್ರೀಡೆ ಹಾಗೂ ಪರಿಸರಕ್ಕೆ ಉಪಯುಕ್ತವಾಗಿದೆ. ಈ ಮ್ಯಾರಥಾನ್ ದಕ್ಷಿಣ ಕರ್ನಾಟಕಕ್ಕಿಂತಲೂ ಉತ್ತರ ಕರ್ನಾಟಕದವರಿಗೆ ಅವಶ್ಯ. ಈ ಓಟ ಬೆಳಗ್ಗೆ ಜಾವ ನಡೆಯುವುದರಿಂದ ಪರಿಸರ ಪ್ರೇಮಿಗಳಿಗೆ ಆನಂದ ಉಂಟುಮಾಡುತ್ತದೆ ಎಂದು ಕೃಷಿ ಇಲಾಖೆಯ ಉಪನಿರ್ದೇಶಕ ಚಂದ್ರಕಾಂತ ಪವರ್ ಹೇಳಿದರು. ಇಂದು ಶನಿವಾರ ನಗರದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ವೃಕ್ಷೋತ್ಥಾನ ಮ್ಯಾರಥಾನ ಪೂರ್ವಭಾವಿ ಸಮಾರಂಭ ನಡೆಯಿತು. ಇದನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅತಿಥಿ ಸ್ಥಾನ ಅಲಂಕರಿಸಿದ ಖ್ಯಾತ ಉದ್ಯಮಿ ಸಂಜಯ್ ಲಾಡರ ಮಾತನಾಡಿ, ವೃಕ್ಷೋತ್ಥಾನ ಒಂದು ಒಳ್ಳೆ ಕಾರ್ಯಕ್ರಮವಾಗಿದ್ದು, ವಿಶೇಷವಾಗಿ ವಿಜಯಪುರ ಮ್ಯಾರಥಾನದಲ್ಲಿ ಬೆಳಗಾವಿ ಮ್ಯಾರಥಾನ್ಗಿಂತ ಹೆಚ್ಚಿನ ಪ್ರಮಾಣದ ಸ್ಪರ್ಧಾರ್ಥಿಗಳು ಭಾಗವಹಿಸುತ್ತಿದ್ದಾರೆ. ಬೆಳಗಾವಿ ಮ್ಯಾರಥಾನದಲ್ಲಿ ಮೂರರಿಂದ ನಾಲ್ಕು ಸಾವಿರ ಓಟಗಾರರು ಪಾಲ್ಗೊಂಡಿದ್ದರು. ವಿಜಯಪುರ ಮ್ಯಾರಥಾನದಲ್ಲಿ ಹತ್ತು ಸಾವಿರ ಓಟಗಾರರು ಭಾಗವಹಿಸಲಿದ್ದಾರೆ. ಈ ವೃಕ್ಷೋತ್ಥಾನ್ ಮ್ಯಾರಥಾನ್ ಆಯೋಜಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲ ಹಾಗೂ ಡಾಕ್ಟರ್ ಮಾಂತೇಶ್ ಬಿರಾದರ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಇನ್ನೋರ್ವ ಅತಿಥಿಗಳಾದ ಕ್ರೀಡಾ ಇಲಾಖೆಯ ಉಪನಿರ್ದೇಶಕ ರಾಜಶೇಖರ್ ಮಾತನಾಡಿ, ವಿಜಯಪುರದವರು ಏನೇ ಮಾಡಿದರೂ ವಿಭಿನ್ನವಾಗಿ ಮಾಡುತ್ತಾರೆ ಎಂಬ ವಾಡಿಕೆಯನ್ನು ಡಾಕ್ಟರ್ ಎಂಬಿ ಪಾಟೀಲ್, ಡಾಕ್ಟರ್ ಮಹಾಂತೇಶ್ ಬಿರಾದಾರ ವೃಕ್ಷೋತ್ಥಾನ್ ತಂಡದವರು ಸಾಬೀತುಪಡಿಸುತ್ತಿದ್ದಾರೆ. ಎಲ್ಲರೂ ಮ್ಯಾರಥಾನ್ ಆಯೋಜಿಸುತ್ತಾರೆ, ವಿಜಯಪುರ ವೃಕ್ಷೋತ್ಥಾನ್ ಆಯೋಜಿಸುತ್ತಿದೆ. ವಿಜಯಪುರದ ಭವ್ಯ ಸಾಂಸ್ಕೃತಿಕ ಪರಂಪರೆ, ಆರೋಗ್ಯ, ಪರಿಸರವನ್ನು ಕಾಪಾಡುವ ಈ ಎಲ್ಲ ಉದ್ದೇಶದಿಂದ ಆಯೋಜಿಸುವ ವೃಕ್ಷೋತ್ಥಾನ ಏಕ ಸಂಘಟನೆಯಾಗಿದೆ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ವಿಜಯಪುರ ಸೈಕ್ಲಿಂಗ್ ಗುಂಪಿನ ಕುರಿತು ಗೋಷ್ಠಿಯನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮದಲ್ಲಿ ಋಷಿ ಪೋರವಾಲ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜು ಯಲಗೋಡ್ ಮಾತನಾಡಿ, ಈ ವಿಜಯಪುರ ಸೈಕ್ಲಿಂಗ್ ಗ್ರೂಪ್ ವನ್ನು ಎರಡು ಸಾವಿರದ ಹದಿನೆಂಟು ರಲ್ಲಿ ಡಾಕ್ಟರ್ ಮಹಾಂತೇಶ ಬಿರಾದಾರವರು ಸ್ಥಾಪಿಸಿದರು. ಅರಣ್ಯ ಪ್ರದೇಶವನ್ನು ಹೆಚ್ಚಿಸುವುದು, ಆರೋಗ್ಯ, ಪ್ರಾಚೀನ ಸ್ಮಾರಕಗಳ ರಕ್ಷಣೆ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಸಸಿಗಳ ನೆಡುವುದು ಇದರ ಉದ್ದೇಶಗಳೆಂದು ಹೇಳಿದರು. ವಿಜಯಪುರ ಸೈಕ್ಲಿಂಗ್ ಗ್ರೂಪಿನ ಪ್ರಮುಖ ಗುರಿ ಎಂದರೆ ಮುಂದಿನ ದಿನಗಳಲ್ಲಿ ಮನುಷ್ಯನನ್ನು ಉಕ್ಕಿನ ಮನುಷ್ಯನಾಗಿ ಮಾಡುವುದಾಗಿದೆ ಎಂದು ಹೇಳಿದರು. ಗೋಷ್ಠಿಯಲ್ಲಿ ಸಂಕೇತ ಬಗಲಿ, ಶಂಭು ಕರ್ಪೂರ ಮಠ, ಬಸವರಾಜ ದೇವೂರ ಭಾಗವಹಿಸಿದ್ದರು.
ಈ ಕಾರ್ಯಕ್ರಮದಲ್ಲಿ ಋಷಿ ಪೂರವಾಲ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪೂಜಾ ಗೌಡ ನೇತೃತ್ವದಲ್ಲಿ ಭರತನಾಟ್ಯ ಹಾಗೂ ವಿವಿಧ ನೃತ್ಯಗಳು ನಡೆದವು ಹಾಗೂ ವಿವಿಧ ಗೋಷ್ಠಿಗಳು ನಡೆದವು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾಂತೇಶ್ ಬಿರಾದಾರ, ಮುರುಗೇಶ್ ಪಟ್ಟಣಶೆಟ್ಟಿ ಹಾಗೂ ಆರ್ಕೆ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಹರಿಕೃಷ್ಣ ನಿರೂಪಿಸಿದರು.